ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಕ್ಕೆ ವಿಷಯ ಗೊತ್ತಾಗೋಯ್ತಾ? ಕುಸುಮ ಅವ್ರಿಗೆ ಮತ್ತೊಂದು ಆಘಾತ. ಏನಪ್ಪಾ ಇದು, ಏನಾಗ್ತದೆ? ಆ ಕಡೆ ಪೂಜಾದೇವಿ ಬಿಡ್ಕೊಡಿ ಆಯ್ತಾ, ಈ ಕಡೆ ತಾಂಡವ್ ಶ್ರೇಷ್ಠ ಮದುವೆ ಎಲ್ಲಿ ತನಕ ಬಂದು ನಿಂತಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರ ಕೈಗೆ ಸೇರಿದ ಲಗ್ನ ಪತ್ರಿಕೆ, ಮಗನ ಮದುವೆಯ ಲಗ್ನ ಪತ್ರಿಕೆ ನೋಡಿದೆ ಎದೆ ಹಿಡಿದು ಕುಸ್ತು ಬಿದ್ದಿದ್ದಾರೆ. ಈ ಕಡೆ ಕುಸುಮ ಅವರು ಹುಚ್ಚಿ ಥರ ಆಡ್ತಿದ್ದಾರೆ. ಪಾಪ ಅವ್ರದ್ದು ತನ್ನ ಮಗ ಎಂಥ ದ್ರೋಹ ಮಾಡ್ದ, ಎಂಥ ಮೋಸ ಮಾಡ್ದ, ಯಾರು ಏನು ಹೇಳಿದ್ರು ಕೂಡ ನಾನು ಯಾರ ಮಾತನ್ನು ಕೂಡ ನಂಬಲಿಲ್ಲ. ಆದರೆ ಇವತ್ತು ನನ್ನ ಮಗ ಈ ರೀತಿ ಬೆನ್ನಿಗೆ ಚೂರಿ ಹಾಕ್ಬಿಟ್ನ, ಎಷ್ಟು ದಿನದಿಂದ ನಡೀತಿತ್ತು ಇದು, ಯಾವಾಗ ಶುರುವಾಯಿತು ಅಂತೆಲ್ಲ ಯೋಚನೆ ಮಾಡ್ತಿದ್ದಾರೆ. ಈ ವಿಷಯ ಏನಾದರೂ ಭಾಗ್ಯ ಗೊತ್ತಾದರೆ ಹೇಗೆ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗಬಾರ್ದು, ನನ್ನ ಮಗ ಇಂಥ ದ್ರೋಹ ಮಾಡ್ತಾನೆ ಅಂತ ಖಂಡಿತ ನಾನು ಅನ್ಕೊಂಡ ಇರಲಿಲ್ಲ ಅಂತ ಹೇಳಿದ್ದೆ. ಅಂದು ಶ್ರೇಷ್ಠ ಫ್ರೆಂಡ್ ಕಾಲ್ ಮಾಡಿದ್ದು, ಆಂಟಿ ನಿಮ್ಮ ಮಗ ಶ್ರೇಷ್ಠ ಮನೇಲಿದ್ದಾರೆ ಅಂತ. ಅಲ್ಲಿಗೆ ಹೋದಾಗ ನನ್ಗೆ ಮನೆಗೆ ಬರುವುದಕ್ಕೆ ಇಷ್ಟ ಇಲ್ಲ, ನನ್ನ ನೆಮ್ಮದಿ ಎಲ್ಲಿರುತ್ತೆ ಅಲ್ಲಿ ಇರ್ತೀನಿ ಅಂತ ಹೇಳಿದ್ದು. ಅದನ್ನು ನೆನಪು ಮಾಡ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಮದುವೆ ಆಗಿ ಮಕ್ಕಳಿರೋರ್ನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ಅದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಅಂತ ಹೇಳಿದ್ದು. ನಂತರ ತಾಂಡವ್ ಒಮ್ಮೆ ಶ್ರೇಷ್ಠ ಮದುವೆ ಆಗ್ತಿದ್ದಾಳ ಅಂತ ಆಶ್ಚರ್ಯ ಚಕಿತವಾಗಿ ಮಾತನಾಡಿದ್ದು. ನಂತರ ಭಾಗ್ಯ ಬಂದು ಇವ್ರು ಯಾಕೆ ಧಾರೆ ಸೀರೆ ತರೋಕೆ ಹೋಗಬೇಕು ಶ್ರೇಷ್ಠ ಅದು ಅಂತ ಪ್ರಶ್ನೆ ಮಾಡಿದ್ದು. ತದನಂತರ ಅವತ್ತು ತಾಂಡವ ಶ್ರೇಷ್ಠಗೂ ಸಂಬಂಧ ಇದೇನು ಅಂತ ಹೇಳಿ ಜನಗಳು ಮಾತಾಡ್ಕೋಬೇಕು, ಮಾತಾಡ್ಕೋತಿರ್ತಾರೆ. ಬಟ್ ಇವ್ರಿಗೆ ಶ್ರೇಷ್ಠ ಅಂತ ಗೊತ್ತಿಲ್ಲ, ತನ್ನ ಮಗ ಕೂಡ ಯಾರ ಜೊತೆನಾರು ಸಂಬಂಧ ಇಟ್ಕೊಂಡ್ಬಿಟ್ಟಿದಾನ ಅಂತ ಧರ್ಮ ಅಂಕಲ್ಗೆ ಡೌಟ್ ಬಂದಾಗ ಅದನ್ನ ಕುಸುಮ ಆಂಟಿ ಹತ್ರ ಹೇಳಿದಾಗ ಕುಸುಮ ಅವರು ತುಂಬ ಸೂಕ್ಷ್ಮವಾಗಿ ಡಿವೋರ್ಸ್ ಕೇಳ್ತಿದ್ಯಲ್ಲ, ಮತ್ತೊಂದು ಮದುವೆ ಯೋಚನೆ ಇದೆಯಾ ಅಂತ ಕೇಳಿದಾಗ ಏನಮ್ಮ ಮಾತಾಡ್ಬಿಟ್ಟೆ, ಈ ರೀತಿ ಎಲ್ಲ ಯೋಚನೆ ಮಾಡ್ಬಿಟ್ಟಿಯಲ್ಲ ನನ್ನ ಬಗ್ಗೆ ಅಂತ ಸುಳ್ಳು ಹೇಳಿದ್ದು. ಪ್ರತಿಯೊಂದನ್ನ ಕೂಡ ಇಲ್ಲಿ ಕುಸುಮ ಆಂಟಿ ನೆನಪು ಮಾಡ್ಕೋತಿದ್ದಾರೆ, ಎಲ್ಲವನ್ನ ಕೂಡ ನೆನಪು ಮಾಡ್ಕೋತದೆ, ಅವ್ರಿಗೆ ಆಘಾತ ಆಗ್ತದೆ. ತದನಂತರ ಅತ್ತ ಕಡೆ ನೋಡಿದ್ರೆ ಈ ಕಡೆ ಮಹೇಶ್ ಪೂಜಾನ ಲಾಕ್ ಮಾಡಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ. ಈ ಕಡೆ ಕೇಳ್ತಿದ್ದಾರೆ ಸುಂದ್ರಿ ಏನು ಹೇಗೆ ಎಂತು ಯಾರನ್ನ ಅಂತ ಕೇಳ್ತಿದ್ರೆ ಈಕೆ ತನ್ನ ಹೆಸರನ್ನು ಹೇಳ್ತಿಲ್ಲ. ಶ್ರೇಷ್ಠ ಕರ್ಕೊಂಡ್ ಬಂದ್ಲು, ನಾನೇನು ಕಿಡ್ನಾಪ್ ಮಾಡಿಲ್ಲ, ಕಾಯೋ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೆ ಅಂತ ಹೇಳ್ತಿದ್ದಾರೆ. ಈ ಹುಡುಗಿ ಕೂಡ ತುಂಬಾ ಹವು ಆಡ್ತಾಳೆ ಅಂತ ಹೇಳ್ತಿದ್ದಾರೆ ಈ ಮಹೇಶ. ಅವಳು ಪೂಜಾದೇವಿ ದಯವಿಟ್ಟು ಬಿಟ್ಬಿಡುವ ಅಂತಂದ್ರೆ ಅದೇ ಭಾಗ್ಯ ತಂಗಿ ಅಲ್ಲ, ಅದೇ ಭಾಗ್ಯ ತಂಗಿ ಅಂತಾನೆ ಶ್ರೇಷ್ಠ ಹೇಳಿದ್ವಾ, ನಾನ್ಯಾಕೆ ಬಿಡ್ಲಿ, ನಾನೇನ್ಗೆ ಕಾಲ್ ಮಾಡಿದ್ದು, ಶ್ರೇಷ್ಠ ಕಾಲ್ ಪಿಕ್ ಮಾಡ್ತಿರ್ಲಿಲ್ಲ, ಅದಕ್ಕೋಸ್ಕರ ಅವಳು ಏನು ಮಾಡ್ತಿದ್ದಾಳೆ ಅಂತ ಕೇಳೋಕೆ ಅಂತಾನೆ ಕಾಲ್ ಮಾಡಿದ್ದು ಅಂತ ಹೇಳ್ತಿದ್ರೆ, ದಯವಿಟ್ಟು ನೀನು ಅವಳನ್ನ ಇಲ್ಲ ಕರ್ಕೊಂಡು ಬರಲಿಲ್ಲ ಅಂದರೆ ಇಲ್ಲಿ ಆಗಬಾರ್ದು ಆಗ್ಬಿಡತ್ತೆ, ದಯವಿಟ್ಟು ಪೂಜಾದೇವಿನ ಬಿಟ್ಬಿಡು ಮಹೇಶ ಅಂತ ಕೇಳ್ಕೊತಿದ್ದಾರೆ ಸುಂದ್ರಿ ಅವರು. ಹಾಗಂತ ಮಹೇಶ್ ಅವರು ಪೂಜಾನ ಬಿಡೋಕೆ ಒಪ್ಕೋತಾರ. ಈ ಕಡೆ ಪೂಜಾ ಗಂಟನ್ನೆಲ್ಲ ಬಿಚ್ಕೊಳ್ಳೋಕೆ ತುಂಬ ಟ್ರೈ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಮಹೇಶ್ ಮಾತ್ರ ನಿಂತರ ಎಮೋಷ್ನಲ್ ಫೂಲ್ ಅಲ್ಲ ನಾನು, ದುಡ್ಡು ಬೇಕು ದುಡ್ಡು ಅಷ್ಟೇ, ನಾನಷ್ಟೊತ್ತಿಂದ ಇಲ್ಲಿ ಕಾದು ಕೂತಿದ್ದೀನಿ ಅಂದರೆ ದುಡ್ಡುಗೋಸ್ಕರ ಅಷ್ಟೇ. ದುಡ್ಡು ಕೊಡ್ತಿದ್ದಾಗೆ ಈ ಕಡೆ ಇವಳನ್ನ ಕರ್ಕೊಂಡು ಹೋಗ್ತಾ ಇರ್ಬೋದು, ಅಲ್ಲಿ ತನಕ ಮಾತ್ರ ಇವಳನ್ನ ಬಿಡುವುದಿಲ್ಲ ಅಂತ ಮಹೇಶ್ ಹೇಳ್ತಾರೆ. ಸುಂದ್ರಿಯವರು ಎಷ್ಟೇ ಪೂಸೆ ಹೊಡೆದು ಏನೇ ಮಾತನಾಡಿ ಎಲ್ಲಿದ್ಯಾ ಅಂತ ಏನೇ ಕೇಳಿದ್ರು ಸುಡಿ ಬಿಟ್ಕೊಡ್ದೆ ಕಾಲ್ ಕಟ್ ಮಾಡಿಬಿಡ್ತಾರೆ ಮಹೇಶ್. ನಂತರ ಆ ಕಡೆ ಕುಸುಮ ಅವ್ರಿಗೆ ಅಂದು ಸುಂದ್ರಿ ಮತ್ತೆ ಮಹೇಶ್ ಅವ್ರನ್ನ ನಮ್ಮ ಬೀಗರು ಅಂತ ಹೇಳಿದ್ದು, ಇವ್ರ ಮಗನೇ ನನ್ನ ಮಗಳು ಮದುವೆ ಆಗೋಕೆ ಹೊರಡ್ತಿರೋದು, ಇಷ್ಟಪಟ್ಟಿರೋದು ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಈ ಕಡೆ ಕುಸುಮ ಅವರು ಕಳ್ಳ ಕಳ್ಳಿ ಥರ ಕಾಣಿಸ್ತಿದ್ದಾರೆ ಅಂದಾಗ ಈ ಕಡೆ ಏನು ಇಂಥವ್ರಿಗೆಲ್ಲ ಮದುವೆ ಮಾಡಬೇಕಾ ಹಾಗೆ ಹೇಗೆ ಅಂತ ಜಗಳ ಮಾಡಿದಾಗ ನನ್ನ ಮಗ ಹುಡುಗಿನ ಇಷ್ಟಪಟ್ಟಿದ್ದಾನೆ, ನಾವು ಒಪ್ಕೋತಾ ಇದ್ದೀವಿ ಅಂತ ಸುಂದರಿ ಹೇಳಿದ್ದು. ಇದು ಎಲ್ಲವನ್ನ ಕೂಡ ನೆನೆಸ್ಕೊಂಡಿದ್ದೆ ಅವ್ರಿಗೆ ಮತ್ತೊಂದು ಆಘಾತ ಆಗ್ಬಿಡುತ್ತೆ. Because ನಾವು ಅವನ ಅಪ್ಪ ಅಮ್ಮ, ಆದರೆ ಅಪ್ಪ ಅಮ್ಮನ ವಿಷಯದಲ್ಲೂ ನನ್ನ ಮಗ ಸುಳ್ಳು ಹೇಳ್ಬಿಟ್ನ, ಬೀದಿಲಿ ಹೋಗೋ ಯಾರನ್ನು ತನ್ನ ಅಪ್ಪ ಅಮ್ಮ ಅಂತ ಅನ್ಕೊಂಡ್ಬಿಟ್ನ ಅಂತ ಹೇಳಿ ಇಲ್ಲಿ ಅವ್ರಿಗೆ ಮತ್ತೊಂದು ಆಘಾತ ಆಗ್ತದೆ ಕುಸುಮ ಅವ್ರಿಗೆ. ತದನಂತರ ಆ ಕಡೆ ತಾಂಡವ್ ಶ್ರೇಷ್ಠ ಶಾಸ್ತ್ರಗಳು ನಡೀತಾ ಇದೆ. ಅಪ್ಪ ಅಮ್ಮ ಮದ್ವೆಗೆ ಬರಲ್ಲ ಅಂತ ಹೇಳಿದ್ರು, ಆದ್ರೆ ಇವತ್ತು ರೆಡಿಯಾಗಿ ಶ್ರೇಷ್ಠಗೋಸ್ಕರ ಮದ್ವೆ ಮನೇಲಿ ಮದ್ವೆ ನಡೆಸ್ಕೊಳ್ಳೋದಕ್ಕೆ ಕುತ್ಕೊಂಡಿದ್ದಾರೆ. ಶ್ರೇಷ್ಠ ಅಂತೂ ಫುಲ್ ಖುಷಿಯಿಂದ ಶಾಸ್ತ್ರ ಮಾಡ್ತಿದ್ದಾಳೆ. ಈ ಕಡೆ ಅಮ್ಮ ಅಂತೂ ನೋಡಿ ಅವತ್ತು ಶಾಸ್ತ್ರ ಮಾಡ್ಬೇಕಿದ್ರೆ ಹೇಗೆ ಮುಖ ಗಂಟು ಹಾಕೊಂಡು ಶಾಸ್ತ್ರ ಮಾಡ್ತಿದ್ಲು, ಆದ್ರೆ ಇವತ್ತು ಎಷ್ಟು ಖುಷಿಯಿಂದ ಶಾಸ್ತ್ರ ಮಾಡಿಸ್ಕೊತಿದ್ದಾಳೆ. ಏನ್ ಮೋಡಿ ಮಾಡಿದಾನೋ ಇವನು ಅನ್ನೋದು ಗೊತ್ತಿಲ್ಲ ಅಂದಾಗ ಇನ್ನೇನ್ ಮಾಡೋಕ್ಕಾಗತ್ತೆ, ಹೆತ್ತಿದ್ದೀವಿ ಇರ್ಲೇಬೇಕಾಗತ್ತೆ, ನಮ್ಮ ಹಣೆ ಬರ ಯಾವ್ದನ್ನ ಕೂಡ ಪ್ರಶ್ನೆ ಮಾಡೋಕೆ ನಮ್ಮಿಂದ ಸಾಧ್ಯ ಇಲ್ಲ ಅಂತ ಶ್ರೀವರ ಹೇಳ್ತಿದ್ದಾರೆ. ಮಗಳು ಆ ಕಡೆಯಿಂದ ಅಮ್ಮನ ನೋಡ್ತಾ ಇದ್ರೆ ಅಮ್ಮ ಸುಮ್ಮನೆ ಸ್ಮೈಲ್ ಮಾಡ್ತಿದ್ದಾರೆ. ನೋಡಿದ್ರ ಶ್ರೇಷ್ಠಾಗೆ ಅಪ್ಪ ಅಮ್ಮ ಬೇಕಾಗಿಲ್ಲ, ಸತ್ರು ಏನೂ ಆಗ್ಬೇಕಾಗಿಲ್ಲ ಅಂತ ಬಂದ್ಲು. ಆದ್ರೆ ಅಪ್ಪ ಅಮ್ಮ ಮಾತ್ರ ಶ್ರೇಷ್ಠ ಸಾಯ್ತೀನಿ ಅಂತ ಹೊರಟಾಗ ಮಗಳಿಗೋಸ್ಕರ ತಲೆ ತಗ್ಸಿ ಇಷ್ಟ ಇಲ್ಲದೆ ಅಂದ್ರು ಕೂತಿದ್ದಾರೆ. ಇದೆ ಅಲ್ವಾ ತಂದೆ ತಾಯಿ ಪ್ರೀತಿ ಅನ್ನೋದು. ಮಕ್ಕಳು ಒದ್ದು ಹೋದ್ರೂ ಕೂಡ ಮಕ್ಕಳನ್ನ, ಮಕ್ಕಳು ಒಳಿತನ್ನ, ಮಕ್ಕಳು ಖುಷಿಯನ್ನ, ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದನ್ನೇ ಅಪ್ಪ ಅಮ್ಮ ಬಯಸ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಒಳ್ಳೆ ಉದಾಹರಣೆ ಅಂತಾನೆ ಹೇಳ್ಬೋದು. ಆದ್ರೆ ಅತ್ತ ಕಡೆ ಈ ಕಡೆ ಕುಸುಮರು ಏನ್ ಮಾಡ್ಲಿ ಏನ್ ಮಾಡ್ಲಿ, ಅವನ್ಗೇನಾದ್ರೂ ಕಾಲ್ ಮಾಡ್ಲಾ ಇಲ್ಲ ಅಲ್ಲ, ಅವನು ಕಿಟಕಿ ದಾಟ್ಕೊಂಡು ಮಕ್ಳಿಗೆ ಹೆಂಡತಿಗೆ ಮೋಸ ಮಾಡಿ ಸಂಸಾರಕ್ಕೆ ಮೋಸ ಮಾಡಿ ಸಂಸಾರನ ಮುತ್ತಿನಂತ ಸಂಸಾರನ ಮುರ್ಕೊಂಡು ಹೋದವನು ಅಪ್ಪ ಅಮ್ಮಂಗೆ ಬೆಲೆ ಇಲ್ಲ ಅವನ ಹತ್ರ. ಅಂಥದ್ರಲ್ಲಿ ಅವನು ನನ್ನ ಮಾತನ್ನು ಕೇಳ್ತಾನ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಏನು ಮಾಡಲಿ, ಇವ್ರಿಗೆ ಹೇಳಲ್ಲ ಇಲ್ಲ, ಆಲ್ರೆಡಿ ಅವ್ರಿಗೆ ಅನುಮಾನ ಇತ್ತು, ಇದೇನಾದರೂ ಗೊತ್ತಾಗ್ಬಿಟ್ರೆ ಮೊದಲೇ ಹಾರ್ಟ್ ಪೇಷಂಟ್ ಖಂಡಿತ ಎದೆ ಇಟ್ಕೊಂಡು ಸತ್ತೋಗ್ಬಿಡ್ತಾರೆ, ಇವ್ರಿಗೂ ಕೂಡ ಗೊತ್ತಾಗಬಾರ್ದು, ಹಾಗಂತ ನಾನೇ ಏನಾದರೂ ಮಾಡಲೇಬೇಕಲ್ಲ ಅಂತ ಅನ್ಕೊಂಡಿದ್ದೆ. ಕುಸುಮಾ ಆಂಟಿ ಅಲ್ಲಿ ಶ್ರೀವರ್ ಅವರ ಹೆಂಡತಿ ಯಶೋಧ ಅವ್ರಿಗೆ ಕಾಲ್ ಮಾಡ್ತಾರೆ. ನೀವು ಮದುವೆ ಮನೇಲಿದ್ದೀರಾ ಅಲ್ವಾ, ನಿಮ್ಮ ಮಗ ಮತ್ತು ನಿಮ್ಮ ಅಳಿಯ ಮತ್ತು ಮಗಳು ಶಾಸ್ತ್ರ ಆಗ್ತಿದೆಯಲ್ಲ, ಅದ್ರ ಫೋಟೋ ಕಳ್ಸೋಕ್ಕಾಗತ್ತಾ ಅಂದಾಗ ಯಾಕೆ ಏನು ಅಂತ ಕೇಳ್ತಾರೆ. ಏನಿಲ್ಲ, ನಿಮ್ಮ ಅಳಿಯ ಮತ್ತು ಮಗಳನ್ನ ನೋಡೋಣ ಅಷ್ಟ ಅಷ್ಟೇ ಅಂತ ತಮ್ಮ ದುಃಖ ದುಮಾನೆಗಳನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮಾತನಾಡ್ತಾರೆ. ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡಿ ಕುಸುಮಾ ಅವರು ಕಾಲ್ ಮಾಡಿದ್ದು ಮದುವೆನೇ ಆಗಬಾರ್ದು ಅಂತಿದ್ರು, ಆದರೆ ಈಗ ಮಗಳು ಅಳಿಯ ಫೋಟೋ ಕಳಿಸಿ ಅಂತಿದ್ದಾರೆ ಅಂದಾಗ ಸರಿ ಆಯಿತು ಕಳಿಸು ಅಂತ ಶ್ರೀವರವ್ರು ಹೇಳಿದಕ್ಕೆ ಝೂಮ್ ಮಾಡಿ ಫೋಟೋ ಕಳಿಸ್ತಾರೆ ಅಳಿಯಂದನ್ನ. ಈ ಕಡೆ ಫೋನ್ನಲ್ಲಿ ಮೆಸೇಜ್ ಬಂದಿದೆ, ಬಟ್ ಸ್ಟೋರ್ ಆಗ್ತಾ ಇಲ್ಲ. ಗುಂಡಣ್ಣನ ಕರೆದು ಯಾಕೆ ಅವನ ಸ್ಟೋರ್ ಆಗ್ತಿಲ್ಲ, ಡೌನ್ಲೋಡ್ ಆಗ್ತಿಲ್ಲ ಅಂತ ಹೇಳಿದಾಗ ಸ್ಟೋರೇಜ್ ಫುಲ್ ಆಗಿದೆ ಅಂದಾಗ ಅದೇನು ಮಾಡಪ್ಪ ಅಂತ ಕೇಳ್ತಾರೆ. ಈ ಕಡೆ ಸರಿ ಆಯಿತು ಅಂತ ಹೇಳಿ ಸ್ಟೋರೇಜ್ನ ಫ್ರೀ ಮಾಡ್ತಾನೆ. ನಾನೇ ಡೌನ್ಲೋಡ್ ಮಾಡ್ತೀನಿ ಅಂದಾಗ ಬೇಡ ಬೇಡ ನೀನು ಹೋಗು ಅಂದ್ಬಿಡ್ತಾರೆ, because ಮಗು ನೋಡಿಬಿಟ್ರೆ ಅಂತ. ತದನಂತರ ಡೌನ್ಲೋಡ್ ಆಗುತ್ತೆ. ಮಗನ ಝೂಮ್ ಹಾಕಿ ನೋಡ್ತಾರೆ. ನೋಡ್ತಿದ್ದಾಗೆ ಆಘಾತ ಆಗ್ಬಿಡುತ್ತೆ, ಕುಸ್ತು ಹೋಗ್ತಾರೆ, ಫೋನ್ ಬಿದ್ದು ಹೋಗುತ್ತೆ. ನಂತರ ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ, ಏನಾದರೂ ಮಾಡಲೇಬೇಕು, ಇದೇ ರೀತಿ ಆದರೆ ಸರಿ ಬರುವುದಿಲ್ಲ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ನನ್ನ ಸೊಸೆಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ಅವಳಿಗೆ ಈ ವಿಷಯ ಗೊತ್ತಾಗಲೇ ಕೂಡ್ದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಕಾಫಿ ತೊಗೊಂಡು ಬರ್ತಿದ್ದಾರೆ. ಅತ್ತೆ ಎಲ್ಲಿದ್ದೀರಾ, ರೂಮಲ್ಲಿದ್ದೀರಾ ಅಂತ ಕೇಳ್ತಾನೆ. ಈ ಕಡೆ ಸೊಸೆ ಬರ್ತಿದ್ದಾಳೆ ಅಂತ ಇನ್ವಿಟೇಷನ್ ಕಾರ್ಡನ್ನೆಲ್ಲ ಬಚ್ಚಿಡ್ತಾರೆ. ನಂತರ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದ್ದೆ, ಏನಾಯ್ತು ಅತ್ತೆ, ಯಾಕೆ ಅಳ್ತಾ ಇದ್ದೀರಾ, ಇದೇನಿದೆಲ್ಲ ಬಟ್ಟೆಗಳು ಯಾಕೆ ಈ ರೀತಿ ಹರಡ್ಕೊಂಡು ನಿಂತಿದ್ದೀರಾ ಅಂತ ಕೇಳ್ತಿದ್ರೆ, ನಾನು ಯಾಕೆ ಮಾಡಲಿ, ಏನಿಲ್ಲಪ್ಪ ಹಾಗೆ ಕ್ಲೀನ್ ಮಾಡೋಣ ಅಂತ ಅಷ್ಟೇ ಭಾಗ್ಯ ಅಂತ ಹೇಳ್ತಾರೆ. ಸರಿ ಅದು ಆಯಿತು ಅತ್ತೆ, ತಗೊಳ್ಳಿ ಕಾಫಿ ತಗೊಳ್ಳಿ ಅಂತ ಹೇಳಿ ಈ ಕಡೆ ಅಲ್ಲಿ ಗಾಜಿನ ಚೂರೆಲ್ಲ ಹರಡ್ಕೊಂಡ್ಬಿಟ್ಟಿರತ್ತೆ, ಬಿದ್ದು ಹೋಗಿರತ್ತೆ. ಹಾಗಾಗಿ ಅದನ್ನು ಪೊರ್ಕೆ ತೊಗೊಂಡು ಗುಡಿಸಿ ಕ್ಲೀನ್ ಮಾಡ್ತಿದ್ರೆ ಈ ಕಡೆ ಭಾಗ್ಯನ ನೋಡಿ ಕುಸುಮವ್ರಿಗೆ ಸಂಕಟ ಆಗ್ತದೆ, ತನ್ನ ಮಗ ತನ್ನ ಸೊಸೆ ಮಕ್ಕಳಿಗೆ ಅನ್ಯಾಯ ಮಾಡ್ತಿದ್ದಾನೆ ಅಂತ. ನಂತರ ಭಾಗ್ಯ ಬಂದು ಏನಾಯ್ತು ಅತ್ತೆ, ಯಾಕೆ ಅಂತೆಲ್ಲ ಕೇಳ್ತಿದ್ರೆ ಈ ಕಡೆ ತನ್ನ ಸೊಸೆನ ನೋಡಿದ್ದೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಏನು ಡಿಸಿಷನ್ ತಗೋಬೋದು? ಆ ಕಡೆ ಪೂಜಾ ಎಸ್ಕೇಪ್ ಆಗ್ತಾಳೆ, ಈ ಕಡೆ ಬಾ ಕುಸುಮ ಅವರು ಮದುವೆ ಮನೆಗೆ ಎಂಟ್ರಿ ಕೊಡ್ತಾರೆ ಅಥವಾ ಪೊಲೀಸರು ಎಂಟ್ರಿ ಕೊಡೋದ್ರ ಮುಖಾಂತರ ಮದುವೆ ನಿಲ್ಲ.